కందయ మాదర్య ఈ తంబూరి ఆ దమ్ళి మారు ఈ తాళ ఆ మట్టి కట్ట దొట్టియో నావు మేగలు గెత్తవ్ నావు తడి ఐసో నావు అయిసో నవ్వు నావు ಮಂಚ ಮಾಡ್ತೀವಿ ಕಾಡು ಕುರ್ಚಿ ಮಾಡ್ತೀವಿ ಕಾಣು ನೆಲ ಮಾಡ್ತೀವಿ ಕಾಡು ಗದಾ ಮಾಡ್ತೀವಿ ಕಾಡು ಕಿಡಗಿ ಮಾಡ್ತೀವಿ ಕಾಣು ಕೇಳೋದೇ ಕಾಡಿಗೆ ಒಯ್ತೀವಿ ಕಾಡುಗಲ್ಲ ತರ್ತೀವಿ ಲಿಂಗ ಮಾಡ್ತೀವಿ ಕಾಣು ಲೀಘ ಮಾಡ್ತೀವಿ ಕಾಡು ಜೋರು ಮಾಡ್ತೀವಿ ಕಾಣು ನಾವು ಮಾಡಿದ ದೇವರ ಸಾಲಾಗಿ ನಿಮಸ್ಬಿಟ್ಟು ಹೂ ನೀರು ಹಾಕಿಬಿಟ್ಟು ಮಾತಾಡ್ಸ್ತೀವಿ ಮಾತಾಡಿದ ದೇವರ ನೆಲಗೊಂದು ಮಾತಾಡ್ತಕ್ಕಂಥ ಬ್ರಹ್ಮ ಪಂಚಾಳದವರು ಹೇ ತಿರುಕ ನಾವು ಮಾಡಿದ ದೇವರ ನೀನು ನಮಗೆ ದೇವರೇ

ಮಾಡೋ ಹೇಳೋ ಪರದೇಶಿ ನಾವು ನೀನು ನಮಗೆ ದೇವರು ಅಂತೇನು ನಾವು ಹಟ್ಟಿ ಕಟ್ತೀವಿ ತೊಟ್ಟಿ ತಿರಿತೀವಿ ಮಂಚ ಮಾಡ್ತೀವಿ ಕುರ್ಚಿ ಮಾಡ್ತೀವಿ ಕಿತ್ತೀವಿ ತಲೆ ಹಾಯಿಸ್ತೀವಿ ಮೇಳಿ ಮಾಡ್ತೀವಿ ಕದ ಮಾಡ್ತೀವಿ ನೆಲ ಮಾಡ್ತೀವಿ ದಾರಂದ ಮಾಡ್ತೀವಿ ಹೌದು ತೊಲೆ ಕೆತ್ತೀವಿ ಕಂಬ ಕಳಿತೀವಿ ಚಿತ್ರಿ ಕೆಲಸ ಮಾಡ್ತೀವಿ ನಾವು ಕಾಡಿಗೆ ಹೋಗಿ ಕಾಲುಗಳು ತಂದು ಲಿಂಗ ಮಾಡ್ತೀವಿ ವೀಘ್ರ ಮಾಡ್ತೀವಿ ದೇವ್ರ ಮಾಡ್ತೀವಿ ಮಾಡದಂತ ದೇವರ ಸಾಲ ಆಗಿ ನಿಲ್ಲಿಸಿಬಿಟ್ಟು ನೀರು ಹಾಕ್ಬಿಟ್ಟು ಮಾತಾಡಿಸ್ತೀವಿ ಮಾತಾಡದೆ ಹೋದಂತ ದೇವರಿಗೆ ಕೆಳಗೊಂದು ಬ್ರಹ್ಮ ಬ್ರಹ್ಮಪಂಚಾನಿಜ ನಾ ಮಾಡ ದೇವ್ರನ್ನ ನಮಗೆ ದೇವ್ರು ಅಂತ ಏನು ಏಯ್ ಶಿವರಾತ್ರಿ ಯುಗಾದಿ ಮಧ್ಯೆ ಬರ್ತದೆ ಗೊತ್ತೇನು ಮದುವೆ ಲಗ್ನ ಆ ಮದುವೆ ಲಗ್ನಕ್ಕೆ ಏನ್ ಕೆಂಪಣ್ಣಗಂದ್ರೆ ಕಾಲು ಕಡಗ ಮಾಡತೀವಿ ಕಾಲು ಕಡಗ ಮಾಡತೀವಿ ಕಾಲು ಕಡಗ ಮಾಡತೀವಿ ಕಾಲು ಚೈನ ಮಾಡತೀವಿ ಕಾಲು ಉಂಗರ ಮಾಡತೀವಿ ಗೆಜ್ಜೆ ಡಾಬ ಮಾಡತೀವಿ ಸೊಂಟೆ ಗೆಜ್ಜೆ ಮಾಡತೀವಿ பதக்கீத்தாகர்த்தீவி ஆஹா ஞாபகத்தீவி மூட்டீ ಪಾಲೆ ಮಾಡ್ತೀವಿ ಕಾಡು ತಾಳಿ ಮಾಡ್ತೀವಿ ಕಾಡು ನಾವು ಮಾಡಿದ ತಾಳಿ ತಕ್ಕಂಡೋಗಿ ನೀನು ಶೀತಳ ಚಪ್ಪುರ ಸಲಿಯಲ್ಲಿ ಗುರುಗುರು ಬೀರೈನ್ ಕೈ ರೀ ಗುರುಗುಗಾರ ಈಸಗಂಡು ತಾಳಿಗೆ ಹಾಕಂಡು ಶೀತಳ ಚಪ್ಪುರ ಸಲಿಯಲ್ಲಿ ಒಳುವ ನೈನ ವಾದ್ಯದ ಸದ್ದಿನೊಳಗೆ ಮಂಗಳ ವಾದ್ಯದಲ್ಲಿ ನೀನ್ ಎಂಟಿ ಕತ್ತಿ ತಾಳಿ ಕಟ್ಟಿಯ ನಾ ತಾಳಿ ಮಾಡಿಕೊಂಡಿಲ್ಲ ಅಂದ್ರೆ ನಿನಗೆ ಎಂಟಿ ಸಾಧ್ಯನೇನು ಪರ್ವಯಿಸಿ ಮುಟ್ಟದ ಗಂಡ ನಾನು ಕಾಣು ಕಟ್ಟದ ಬನ್ನಿ ಅಯ್ಯಾಮಂಡ ನಾನು ಕಾಣೋ ಮನೆಯ ಗಂಡ ನೀನು ಕಾಣೋ ಸ್ವಾಮಿ ಆ ಮೊದಲೇ ಗಂಡ ನಾನು ಕಾಣೋ ಎಲ್ಲ ಗಂಡು ಗಾಣೋಯ ಸ್ವಾಮಿಮತಿ கண்டாயத வடைய